ನಿಜ ಹೇಳ್ಬೇಕು ಅಂದ್ರೆ ಪ್ರಜ್ವಲ್ ಇವರು ರೇವಣ್ಣ ಮೇಲೆ ತುಂಬ ಕಾಪು ನೋಡಿದೆ ಅವ್ ಹೋಗಲ್ಲ ಕೂತ್ಕೊಂಡ್ಬಿಟ್ಟವ್ರೆ ಬರೋ ತನಕ ಬೇರೆ ಆಗ್ತಾ ಇಲ್ಲ ನೀವೊಂಚೂರು ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು ನಿಂದು ಅಲ್ವ ಅದೇನು ಉತ್ತರ ಕೊಬ್ಬಿಟ್ಟು ಅದೇನೋ ಮಾಡೋರು ನಿಮ್ಮ ಮುಗಿಯೋ ತನಕ ಬೇರೆ ಸಿನಿಮಾ ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಟ್ಟವನ ಪ್ರಜ್ವಲ್ ರೇವಣ್ಣ ನಂಗೆ ಅವ್ನ ಮೇಲೆ ಕೋಪ ಬಂದ್ಬಿಡದೆ ನಾವು ಕರ್ನಾಟಕದಲ್ಲಿ ಟೀಸರ್ ಲಾಂಚ್ ಮಾಡಿ ಮುಂದಿನ ವಾರ ಅಂತ ಎಲ್ಲ ರೆಡಿ ಆಗಿದ್ರೆ ಮಾಧ್ಯಮದವರು ಪಿ ಯಾರು ಹೇಳ್ತಾರೆ ಬೇಡ ಪ್ರಥಮ ಮಾಡಬೇಡಿ ಪೆಂಡ್ರೈವ್ ಸೌಂಡ್ ತುಂಬ ಚೆನ್ನಾಗೈತೆ ಅಂತ ಎಲೆಕ್ಷನ್ ನುಮ್ಕಂಥದ್ದು ಭಾಳಷ್ಟು ವಿಚಾರಗಳನ್ನ ನುಂಕೊಂಡೈತೆ ಅದು ಪೆಂಡ್ರೈವ್ ಸಾಕು ಮಾಡಿದೆ ಅದು ದಯವಿಟ್ಟು ಥಿಯೇಟ್ರ್ ಬಂದು ನೋಡಿ ಅಣ್ಣ ನೀ ಎಲ್ಲಿದೆ ಬಂದು ಒಂಚೂರು ಉತ್ತರ ಕೊಬ್ಬಿಟ್ಟು ನೀವು ಮಾಡಿದ್ಯಾ ಮಾಡಿಲ್ಲವೋ ಅದೇನೋ ಹೇಳ್ಕೊಂಡು ಹೋಗಪ್ಪ ನಮ್ಗೆ ಹಿಂಸೆ ಕೊಡ್ಬಿಟ್ಟು ನಿನ್ನಿಂದ ತುಂಬ ತೊಂದರೆ ಆಯ್ತೈತೆ ಪ್ರಜ್ವಲ್ಲು ಹಂಗೆ ಮಾಡಿಬಿಟ್ಟು ಯಾರೇ ಆಗಲಿ ನಮ್ಮ ಮಾಜಿ ಪ್ರಧಾನಿಗಳಿಗೆ ಕಣ್ಣಲ್ಲಿ ನೀರು ಹಾಕ್ಸೋದನ್ನು ನಾವು ಸಹಿಸಲ್ಲ ದೇಶಕ್ಕೆ ಹೆಮ್ಮೆಯವರು ಹಾಸನಕ್ಕೆ ಅವ್ರಿಗೆ ಗೌರವ ಧಕ್ಕೆ ತರೋವಂಥದ್ದು ಯಾರೇ ಮಾಡಿದ್ರು ಅದನ್ನು ಒಪ್ಕೊಳ್ಳೋ ಮಾತೇ ಇಲ್ಲ ಫಸ್ಟ್ ಥಿಂಗ್ ಸೆಕೆಂಡ್ ಥಿಂಗ್ ಅಂದರೆ ನೀ ಎಲ್ಲಿದೆ ಅಷ್ಟೇ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಅಲ್ಲಿ ಕೂತ್ಕೊಂಡು ಫಾರಿನ್ ಏನು ಮಾಡ್ತಿದ್ದೇಪ್ಪ ಇಲ್ಲಿ ಬಂದು ನಿಂದ ನಿಂದ ಏನು ಉತ್ತರ ಕೊಡೋದಾರೆ ನೀ ಕೊಡೋ ತನಕ ಬೇರೆ ಹಾಕಲ್ಲ ಮಾಧ್ಯಮದವ್ರು ಬೇರೆ ಹಾಕಲ್ಲ ಬೇರೆ ಹಾಕಲ್ಲ ಅವರು ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳ್ಳಲ್ಲ ನಾವು ಟೀಸರ್ ಲಾಂಚು ಟ್ರೈಲರ್ ಲಾಂಚು ಎಲ್ಲ ಟ್ರೈಲರ್ ಲಾಂಚು ಎಲ್ಲ ಎಲ್ಲ ಮಾಡಬೇಕು ಸಿನಿಮಾ ಬಹಳ ಕಷ್ಟಪಟ್ಟು ಮಾಡ್ತಾ ಇದೀವಿ ನೀನ್ ಎಲ್ಲಿದೆಯೋ ಗೊತ್ತಿಲ್ಲ ಸುಮ್ಮನೆ ವಾಪಸ್ ಇಂಡಿಯಾ ಬ್ಲೂ ಕಾರ್ನರ್ ಎಲ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ ಪರಿಚಯವೂ ಇಲ್ಲ ಬಟ್ ಅವ್ನ ವಿಡಿಯೋ ಇದ್ರ ಮುಂದೆ ಯಾವ ನ್ಯೂಸು ಹೊಯ್ತಾ ಇಲ್ಲ ನೀ ಸಾಕು ದಯವಿಟ್ಟು ಬಂದು ಹೌದು ಅಲ್ವಾ ಉತ್ತರ ಕೊಪ್ಪು ಹಳಾಗ ಹೋಗಪ್ಪ ನಮಗೆ ತುಂಬಾ ಹಿಂಸಾ ಆಯ್ತು ದೇವರಾನೇ ಕನ್ನಡ ಸಿನಿಮಾಗಳ ಒಂದು ಕಂಟೆಂಟ್ ಕೊಟ್ಟರೆ ಇಲ್ಲ ಪ್ರಥಮ ಹೋಗ್ತಾ ಇಲ್ಲ ಪೆಂಡ್ರೇ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತ ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ ಥಿಯೇಟರ್ ಉಳಿಸಿ ದಯವಿಟ್ಟು ಆ ಪೆಂಡ್ರೇ ಬಿಟ್ಬುಡಿ ಎಷ್ಟು ಅಂತದ್ದು ದಿನಕ್ಕೆ ಒಂದೊಂದು ವಿಡಿಯೋ ನೋಡ್ಕೊಂಡೇ ಕೂತವೆ ಅದಾಗೋಗ್ ಎಚ್ ದಿನೂ ಬೇ ಇದು ಫೋರ್ ಕೆ ಇದು ಫಿಲಮ್ ಬಂದ್ಬಿಡಿ ಬುದ್ಧಿ ಕಲೀರಿ ಸ್ವಲ್ಪ ನಿಮಗೆ ಹೇಳ್ತಾರೆ ಜನಗಳಿಗೆ ಯಾವಾಗ ಕಲಿತೀರೋ ನೀವೆಲ್ಲ ನಡ್ರಪ್ಪ